ಹರಿ ಓಂ, ನಮಸ್ತೆ. ನನ್ನ ಹೆಸರು ಅಂಬಿಕಾ. RASHTROTTHANA VIDYA KENDRA SRINAGAR MYSORE. ಇಲ್ಲಿನ ಮೂರನೇ ತರಗತಿ ಹೊಯ್ಸಳ ವಿಭಾಗದಲ್ಲಿ ಓದುತ್ತಿರುವಂತಹ ಅಪ್ರಮೇಯ ಪಿ ಸಗರಿತಾಯ ಎಂಬ ವಿದ್ಯಾರ್ಥಿಯ ತಾಯಿ. ಪಂಚಮುಖಿ ಶಿಕ್ಷಣದಡಿಯಲ್ಲಿ ಶಾಲೆ ಮಕ್ಕಳಿಗೆ ಅತ್ಯುತ್ತಮ ಗುಣಮಟ್ಟದ ಶಿಕ್ಷಣವನ್ನು ನೀಡಲು ಪ್ರಯತ್ನ ಪಡ್ತಿದೆ ಅನ್ನುವುದು ಒಂದು ಖುಷಿ ವಿಷಯ. ಆದರೆ ಇದರೊಟ್ಟಿಗೆ ಮಕ್ಕಳ ಸರ್ವತೋಮುಖ ಬೆಳವಣಿಗೆಗೆ ಬೇಕಾದಂತಹ ಎಲ್ಲ ರೀತಿಯ ವ್ಯವಸ್ಥೆಗಳನ್ನು ಶಾಲೆ ಮಾಡಲು ಪ್ರಯತ್ನ ಪಡ್ತಿದೆ. ಮಕ್ಕಳಲ್ಲಿ ರಾಷ್ಟ್ರೀಯತೆ ಭಾವವನ್ನು ಮತ್ತು ಸಂಸ್ಕೃತಿಯನ್ನು ಬೆಳೆಸ್ಕೊಳ್ಳಿಕ್ಕೋಸ್ಕರ ಬೇಕಾದಂತಹ ವಾತಾವರಣವನ್ನ ಶಾಲೆ ಸಹಜವಾಗಿಯೇ ರೂಢಿಸಿಕೊಂಡಿರೋದ್ರಿಂದ ಮಕ್ಕಳು ಇದನ್ನು ಅನುಸರಿಸಲು ಅತ್ಯುತ್ತಮವಾದ ಒಂದು ಅವಕಾಶ ಸಿಗ್ತಾ ಇದೆ. ಇದಲ್ಲದೆ ಅನೇಕ ಅನೇಕ ಚಟುವಟಿಕೆಗಳನ್ನು ಕೂಡ ಶಾಲೆ ನಡೆಸ್ತಾ ಬರ್ತಾ ಇದೆ. ಅದರಲ್ಲಿ ಒಂದ್ ಯಾವ್ದಾದ್ರು ಹೇಳಬೇಕು ಅಂತಂದ್ರೆ, ಎಸ್ ಟಿ ಪಿ ಅನ್ನೋ ಕಾರ್ಯಕ್ರಮದಡಿಯಲ್ಲಿ ಪ್ರತಿ ತಿಂಗಳು ಮಕ್ಕಳಿಗೆ ಯಾವುದಾದ್ರೂ ಒಂದು ವಿಷಯವಾಗಿ ಸ್ಪರ್ಧೆಯನ್ನ ಏರ್ಪಡಿಸ್ತಿದ್ದಾರೆ. ಇದರಲ್ಲಿ ಭಾಗವಹಿಸುವುದರಿಂದ ಪ್ರತಿ ಮಗು ಕೂಡ ಸ್ಪರ್ಧೆ ಆದ ನಂತರ ತನ್ನದೇ ಒಂದು ಹೊಸ ವರ್ಷನ್ ಆಗಿ ಕಾಣಿಸ್ಕೊಳ್ತಾ ಇದೆ ಅಂತಾನೆ ಹೇಳ್ಬಹುದು. ಇದರಿಂದಾಗಿ ಮಕ್ಕಳಲ್ಲಿ ಕಾನ್ಫಿಡೆನ್ಸ್ ಕೂಡ ಬೂಸ್ಟ್ ಆಗ್ತಿದೆ ಅಂತ ಹೇಳ್ಬೋದು. ಇದಲ್ಲದೆ ನನಗೆ ತುಂಬಾ ಖುಷಿಯಾಗುವಂತಹ ವಿಷಯ ಏನಂದ್ರೆ, ಪ್ರಾರ್ಥನೆಯ ಸಂದರ್ಭದಲ್ಲಿ ಪ್ರತಿನಿತ್ಯವೂ ಬೆಳಿಗ್ಗೆ ಒಬ್ಬ ಭಾರತೀಯ ವ್ಯಕ್ತಿತ್ವವನ್ನ ಮಕ್ಕಳಿಗೆ ಪರಿಚಯ ಮಾಡಿಕೊಡುವಂತಹ ಪ್ರಯತ್ನವನ್ನ ಶಾಲೆ ಮಾಡ್ತಿದೆ. ಅದು ಇಂಡಿಪೆಂಡೆನ್ಸ್ಗಾಗಿ ಕಷ್ಟಪಟ್ಟಂತಹ ಫ್ರೀಡಮ್ ಫೈಟರ್ಸ್ ಇರಬಹುದು, ಅಥವಾ ನಮ್ಮ ಇಂಡಿಯನ್ ಆಥರ್ಸ್ ಇರ್ಬೋದು, ಅಥವಾ ಇಂಡಿಯನ್ ಸೈಂಟಿಸ್ಟ್ ಇರ್ಬೋದು. ನಾವು ಮಕ್ಕಳಿದ್ದಾಗ ಕೇವಲ ಹೊರಗಿನವರ ಬಗ್ಗೆನೇ ಓದಿದ್ದು ಹೆಚ್ಚು. ಆದ್ರೆ ಈಗ ಮಕ್ಕಳಿಗೆ ನಮ್ಮ ಭಾರತೀಯರ ಕುರಿತಾದ ವಿಷಯಗಳನ್ನ ಹಾಕಿಕೊಟ್ಟು ಅವರದ್ದೇ ಮಾರ್ಗದಲ್ಲಿ ನಡೆಯುವಂತೆ ಮಾಡ್ತಿರೋದು ತುಂಬಾ ಖುಷಿಯಾದ ವಿಷಯ ಅಂತ ಹೇಳ್ತೀನಿ. ಒಟ್ಟಾರೆಯಾಗಿ ನನ್ನ ಮಗುವಿನ ವಿದ್ಯಾರ್ಥಿ ಜೀವನದ ಈ ಪಯಣವನ್ನ ಸುಖಕರವಾಗಿಸುತ್ತಿರುವಂತಹ ರಾಷ್ಟ್ರೋತ್ಥಾನ ಸಂಸ್ಥೆಗಳಿಗೆ ನಮ್ಮ ಪರವಾಗಿ ಧನ್ಯವಾದಗಳು.